ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಇದು ಜ್ಯೋತಿಶ್ರೀ ವಿಶೇಷ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ವರ್ಷ 2025 ಮುಗೀತು, 2026ರ ಆರಂಭ. 2026 ಹೇಗಿರಲಿದೆ? ಒಳಿತು, ಕೆಡಕು, ಲಾಭ, ನಷ್ಟ ಏನೇನಿದೆ? ರಾಜ್ಯ, ರಾಷ್ಟ್ರ, ಜಗತ್ತಿನಲ್ಲಿ ಏನೇನು ಬೆಳವಣಿಗೆಗಳು ಆಗಲಿದೆ? 2026 ಎಷ್ಟು ವಿಶೇಷತೆಯಿಂದ ಕೂಡಿದೆ? 2026ರ ಆಗು ಹೋಗುಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ ಇವತ್ತಿನ ಜ್ಯೋತಿಶ್ರೀ ಕಾರ್ಯಕ್ರಮದಲ್ಲಿ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇವತ್ತು ಜ್ಯೋತಿಷ್ಯ ವಿಶಾರದ ಡಾಕ್ಟರ್ MN Lakshmi Narasimhaswamy ಗುರೂಜಿಯವರಿದ್ದಾರೆ. ಸುಮಾರು 25 ತಲೆಮಾರುಗಳಿಂದ ಬಂದ ವಂಶ ಪಾರಂಪರಿಕ ಜ್ಯೋತಿಷಿಗಳಾಗಿರುವ ಇವರು ಜ್ಯೋತಿಷ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ 5 PhD ಪದವಿಗಳನ್ನ ಪಡೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಭಾರತೀಯ ವಿದ್ಯಾಭವನದಲ್ಲಿ ಜ್ಯೋತಿಷ್ಯ ಪ್ರವೀಣ ಹಾಗೂ ಜ್ಯೋತಿಷ್ಯ ವಿಶಾರದ ಪದವಿಯನ್ನೂ ಸಹ ಪಡೆದುಕೊಂಡಿದ್ದಾರೆ. ಇಂಡಿಯನ್ ಪೀಸ್ ಕಮಿಟಿಯಲ್ಲಿ ಸೇವೆ ಸಲ್ಲಿಸೋದ್ರ ಮೂಲಕ ಜ್ಯೋತಿಷಿ ಬಿರುದನ್ನ ಪಡ್ಕೊಂಡಿರುವ ಲಕ್ಷ್ಮೀ ನರಸಿಂಹ ಗುರೂಜಿಯವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ, ಶುಭೋದಯ.
ಆತ್ಮೀಯ ಸ್ವಾಗತಮ್ಮ, ನಿಮಗೂ ಶುಭೋದಯ, ಪ್ರೇಕ್ಷಕ ಬಂಧುವರ್ಗಗಳಿಗೂ ಸಹ ಶುಭೋದಯ.
ಓಕೆ ಗುರುಗಳೇ, 2026ರ ಆರಂಭ ಆಗ್ತಾ ಇದೆ. ಹಲವರಲ್ಲಿ ಪ್ರತಿ ವರ್ಷ ಹೊಸ ವರ್ಷ ಬಂದಾಗ ಎಲ್ಲರಲ್ಲೂ ಒಂದು ಕುತೂಹಲ ಇರುತ್ತೆ, ಏನಾಗತ್ತೆ ಈ ವರ್ಷ, ಏನೇನಿದೆ, ಏನ್ ಲಾಭ, ಏನ್ ನಷ್ಟ ಅಂತ ಹೇಳಿ ಇಡೀ ರಾಷ್ಟ್ರ ಆಗಿರ್ಬೋದು, ಜಗತ್ತಾಗಿರ್ಬೋದು, ಅಥವಾ ಏನೇನ್ ಆಗು ಹೋಗುಗಳಿದೆ, ಲಾಭ ನಷ್ಟ ಇದ್ರ ಬಗ್ಗೆ ಹೇಳೋದಾದ್ರೆ ಗುರುಗಳೇ.
ಆಗಲಿ ಕಣಮ್ಮ, ಎಲ್ಲರಿಗೂ ನಮ್ಮ ವಿಚಾರಗಳನ್ನು ತಿಳಿಸ್ತಾ ಹೋಗೋಣ. ಮೊದಲಿಗೆ ನಾವೊಂದು ದೈವ ಪ್ರಾರ್ಥನೆ ಮಾಡೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸದ್ಗುರು ಪಾದಾರವಿಂದಾಭ್ಯಾಂ ನಮಃ. ಆತ್ಮೀಯ ವೀಕ್ಷಕರಿಗೆ ಶುಭೋದಯ ಮತ್ತು ಸುಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ 2026ನೇ ವರ್ಷ ಹೇಗಿರುತ್ತೆ ಎಂಬ ಒಂದು ಕುತೂಹಲವನ್ನು ಕಂಡುಕೊಂಡಿರುವವರಿಗೆ ಸ್ವಲ್ಪ ಉತ್ತರವನ್ನು ಕೊಡುವ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಮೊದಲಿಗೆ 2026ರ ವಿಚಾರಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಪ್ರಾಪಂಚಿಕ ವಿಚಾರ. ಸಾಮಾನ್ಯ ನಾವು ನಮ್ಮ ಮನೆ ಮಟ್ಟಿಗೆ ನಮ್ಮ ಮಟ್ಟಿಗೆ ನೋಡ್ಕೋತೀವಿ, ಆದರೆ ಪ್ರಪಂಚ ಹೇಗಿರುತ್ತೆ ಅನ್ನೋದು ಸಹ ನಮ್ಮ ಮೇಲೆ ಪರಿಣಾಮ ಬೀರುತ್ತೆ.
ಪ್ರಪಂಚ ಹೆಚ್ಚು ಚೆನ್ನಾಗಿದ್ರೆ ದೇಶ ಚೆನ್ನಾಗಿರುತ್ತೆ, ದೇಶ ಚೆನ್ನಾಗಿದ್ರೆ ರಾಜ್ಯ ಚೆನ್ನಾಗಿರುತ್ತೆ, ರಾಜ್ಯ ಚೆನ್ನಾಗಿದ್ರೆ ನಗರಗಳು ಚೆನ್ನಾಗಿರುತ್ತೆ, ಇವು ಚೆನ್ನಾಗಿದ್ರೆ ಮನೆ ಮಠಗಳು ಚೆನ್ನಾಗಿರುತ್ತೆ.
ಹೌದು.
ಇದು ಒಂದು ಆರ್ಡರ್ ಅಲ್ಲಿ ಬರುತ್ತೆ ಈ ಥರ.
ಹ್ಮ್ ಹ್ಮ್
ಹಾಗಾಗಿ ಮೊದಲಿಗೆ ನಾನು ಒಂದು ರೀತಿ ಪ್ರಪಂಚ ವಿಚಾರವನ್ನ ತಿಳಿಸ್ತೇನೆ.
ಹ್ಮ್
ಏಕೆಂದ್ರೆ ಇದೊಂದು ತುಮುಲ ಇತ್ತು ನನಗೆ ಪ್ರಪಂಚ ವಿಚಾರ ತಿಳಿಸ್ಬೇಕು ಅಂತ. ಈ ವರ್ಷ ಆ ರೀತಿ ಇದೆ ಅಂತ ನನಗನ್ನಿಸ್ತಾ ಇದೆ, ಅದನ್ನ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ.
ಹ್ಮ್
ಮೊದಲಿಗೆ ಪ್ರಪಂಚದಲ್ಲಿ ರಾಷ್ಟ್ರೀಯ ಗುಂಪುಗಾರಿಕೆ ನಡೆಯುತ್ತೆ. ಅಂದ್ರೆ ಪರ ವಿರೋಧ, ಈ ಅಷ್ಟು ದೇಶಗಳು ಒಂದು ಗುಂಪು, ಈ ಅಷ್ಟು ದೇಶಗಳು ಇನ್ನೊಂದು ಗುಂಪು ಅನ್ನೋ ರೀತಿ ಒಂದು ಫಾರ್ಮೇಶನ್ಗೆ ಹೋಗೋ ಸಾಧ್ಯತೆಗಳಿವೆ.
ಹ್ಮ್ ಹ್ಮ್ ಹ್ಮ್
ಯುದ್ಧ ಭೀತಿ ಜಾಸ್ತಿ ಆಗುತ್ತೆ.
ಹ್ಮ್
ಯುದ್ಧ ನಿಲ್ಲಿಸ್ತೀವಿ ನಿಲ್ಲಿಸ್ತೀವಿ ಅಂತಲೇ ಯುದ್ಧ ಮಾಡಿಸ್ತಾ ಇರ್ತಾರೆ. ಸೊ ಈ ರೀತಿ ತಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನ ಬೇರೆ ರೂಪದಲ್ಲಿ ಹೇಳ್ಕೊಂಡು ಯುದ್ಧ ಭೀತಿಯನ್ನ ಜಾಸ್ತಿ ಮಾಡ್ತಾರೆ. ಪ್ರಕೃತಿಯ ಅವಘಡಗಳಿರುತ್ತವೆ. ನೀವು ನೋಡ್ತಾ ಇರ್ಬೋದು, ಈಗ ಮರುಭೂಮಿಯಲ್ಲಿ ಪ್ರವಾಹ ಉಕ್ಕರಿತಿದೆ. ಅವ್ರ ಜೀವನದಲ್ಲಿ ಮಳೆನೇ ಕಾಣ್ತಿತ್ತಿಲ್ಲ, ಅಂತ ಜಾಗದಲ್ಲಿ ಉಕ್ಕಿ ಪ್ರವಾಹಗಳು ಬರ್ತಾ ಇವೆ. ಸೊ ಈ ರೀತಿ ಪ್ರಕೃತಿಯ ಅವಘಡಗಳು ಮತ್ತೆ ಅತೀವ ವ್ಯತ್ಯಾಸಗಳು ಅಂತ ಹೇಳ್ತೀನಿ. ಏನಾಗಂದ್ರೆ ಅತೀವ ವ್ಯತ್ಯಾಸ, ಈಗ ಮರುಭೂಮಿಲಿ ಮಳೆ ಬರ್ತಿತ್ತಿಲ್ಲ, ಅಲ್ಲಿ ಮಳೆ ಬರ್ತಿದೆ. ಇಲ್ಲಿ ಮಳೆ ಬರೋ ಜಾಗಗಳು ಮರುಭೂಮಿ ಆಗ್ತಾ ಇವೆ. ಹಾಗೆ ಎಲ್ಲಿಯೋ ಹಿಮಪರ್ವತದಲ್ಲಿ ಆಗ್ತಕ್ಕಂಥ ಮಂಜಿನ ಸುರಮಳೆ ಭೂಮಿ ಪ್ರದೇಶಗಳಲ್ಲಿ ಆಗ್ತಾ ಇದೆ. ಈ ರೀತಿಯ ಕೆಲವು ಅತೀವ ವ್ಯತ್ಯಾಸಗಳನ್ನ ಕಾಣಬಹುದು. ಪ್ರಕೃತಿ ಅವಘಡಗಳು, ಪ್ರವಾಹ, ಭೂಕಂಪ, ಭೂಕುಸಿತ, ಈ ರೀತಿ ಪ್ರಕೃತಿಯ ಅವಘಡಗಳಾಗುತ್ತೆ. ಅಂದ್ರೆ ಮಾನವನ ವಿಪರೀತ ಅಭಿವೃದ್ಧಿಯ ಆಸೆ ಪ್ರಕೃತಿಯನ್ನ ಒಂದು ಕಡೆ ನಾಶ ಮಾಡಿ ಇದು ಆಗಬಹುದು. ಅನಿಲ ಸೋರಿಕೆಯ ದುರಂತ ಅಂದ್ರೆ ನಿಮ್ಮ ಟ್ಯಾಂಕರ್ಗಳಾಗ್ಬೋದು, ಪೆಟ್ರೋಲಿಯಂ ಗ್ಯಾಸ್ಗಳಾಗ್ಬೋದು, ಅಥವಾ ಪೆಟ್ರೋಲಿಯಂ ತೆಗೆಯುವಂಥ ಜಾಗದಲ್ಲಿ ಲೀಕ್ ಆಗ ಅಗ್ನಿ ಅವಘಡಗಳಾಗ್ಬೋದು. ಈ ರೀತಿ ಒಂದೆರಡು ಮೇಜರ್ ಆಗಿ ಅನಿಲ ಅವಘಡಗಳಾಗುತ್ತೆ. ಅಂತಾರಾಷ್ಟ್ರೀಯ ಗಲಭೆಗಳಿರುತ್ತವೆ. ಬೇರೊಂದು ದೇಶದ ಹಿತಾಸಕ್ತಿಲಿ ತನ್ನ ಹಿತಾಸಕ್ತಿ ಕಾಣಿಸಿಕೊಳ್ಳುವ ಮೂಲಕ ಅಲ್ಲಿ ಗಲಾಟೆ ಎಬ್ಸೋದು, ಈ ರೀತಿಗಳು ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದ್ರೆ ನೆಮ್ಮದಿಯಾಗಿರೋರ್ನು ನೆಮ್ಮದಿಯಾಗಿ ಬಿಡದೆ ಒಂಥರ ಬುದ್ಧಿವಂತರ ಹೆಸರಲ್ಲಿ ಅಲ್ಲಿ ಹಾನಿ ಮಾಡ್ತಾ ಹೋಗ್ತಾರೆ. ಪರವಿರೋಧ ಚರ್ಚೆಗಳಾಗುತ್ತವೆ. ಅಂದ್ರೆ ಯಾವುದೋ ಒಂದು ದೇಶ ಅಥವಾ ಒಂದು ದೇಶದ ಮುಖ್ಯಸ್ಥ ಒಂದು ಕಾರ್ಯ ಮಾಡಿದ್ರೆ ಅದು ಸರಿ ಎಷ್ಟು ತಪ್ಪೆಷ್ಟು ಅನ್ನೋ ಚರ್ಚೆಲೇ ಇರ್ತಾರೆ ಹೊರತು ಅದು ತಪ್ಪಾದ್ರೆ ಸರಿ ಮಾಡೋಣ, ಸರಿ ಇದ್ರೆ ಒಪ್ಕೊಳ್ಳೋಣ ಅನ್ನೋ ಮನೋಭಾವಕ್ಕಿಂತ ಈ ಚರ್ಚೆಯನ್ನ ಮುಂದೂಡ್ತಾ ಹೋಗ್ತಾರೆ. ಆರ್ಥಿಕ ಅಸಮತೋಲನ ಇದು ಸ್ವಲ್ಪ ಜಾಸ್ತಿ ಆಗುತ್ತೆ. ಕೆಲವು ದೇಶಗಳ ಕೈಲಿ ಹಣ ಒಗ್ಗೂಡುತ್ತೆ, ಕೆಲವು ದೇಶಗಳ ಕೈಲಿ ಹಣ ಬರಿದಾಗುತ್ತೆ. ಎಲ್ಲಿವರೆಗೆ ಹೋಗುತ್ತೆ ಕೆಲವು ದೇಶಗಳು ಅಂದ್ರೆ ದಿನನಿತ್ಯದ ಖರ್ಚುಗಳಿಗೂ ಕೂಡ ಬೇಡಬೇಕಾದ ಸ್ಥಿತಿ ಬರಬಹುದು ಅಂತ ಒಂದು ಆರ್ಥಿಕ ಅಸಮತೋಲನವನ್ನ ಕಾಣಬಹುದು. ಅನ್ನ ಆಹಾರಗಳಿಗೆ ಬವಣೆ. ಕೆಲವು ದೇಶದಲ್ಲಿ ಹಣ ಇರಲಿ, ದಿನನಿತ್ಯ ಊಟ ತಿಂಡಿಗೆ ಒದ್ದಾಡುವಂಥ ಸ್ಥಿತಿ ಬರುತ್ತೆ. ಅನ್ನ ಆಹಾರಗಳಿಲ್ಲದೆ ಕೆಲವು ಜನ ಸಾಯಿ ಸ್ಥಿತಿ ನಿರ್ಮಾಣ ಆಗಬಹುದು. ಹಾಗಾಗಿ ಕೆಲವರಲ್ಲಿ ವಿಪರೀತ ಆಗಿರುತ್ತೆ, ಅವರು ಕೊಡೋ ಮನಸ್ಸು ಇರಲ್ಲ. ಆ ಕೊಟ್ಟರೆ ಬೇರೆ ರೂಪದಲ್ಲಿ ಏನೋ ಅದಕ್ಕೆ ಒಂದು ನಿಬಂಧನೆ ಹಾಕ್ತಾರೆ. ಹೀಗಾಗಿ ಸ್ವಾಭಿಮಾನ ಇರುವ ಕೆಲವು ದೇಶಗಳು ಅದನ್ನು ಒಪ್ಕೊಳ್ಳಲ್ಲ. ಹೀಗಾಗಿ ಅನ್ನ ಆಹಾರಗಳಿಲ್ಲದೆ ಈ ರಾಜಕೀಯ ಮೇಲಾಟಗಳಿಗೆ ಸಾಮಾನ್ಯ ಜನರು ಬಲಿಯಾಗ್ತಾ ಹೋಗ್ತಾರೆ. ಇದು ಸಂಕ್ಷಿಪ್ತವಾಗಿ ಒಂದು ಪ್ರಪಂಚದ ವಿಚಾರ ಅಂತ ನಾನು ಹೇಳ್ತೀನಿ. ಇನ್ನು ನಮ್ಮ ದೇಶಕ್ಕೆ ಅಂತ ತಗೊಂಡ್ರೆ, ದೇಶದಲ್ಲಿ ವಾಯು ಮಾಲಿನ್ಯ ಹೆಚ್ಚಾಗುತ್ತೆ. ನಾವೇನಾಗಿ ಡೆಲ್ಲಿ ಅಲ್ಲಿ ಇಲ್ಲಿ ನೋಡ್ತಿರ್ಬೋದು, ಈ ರೀತಿಯ ವಾಯು ಮಾಲಿನ್ಯಗಳು ಸ್ವಲ್ಪ ದೇಶದ ಹೆಚ್ಚು ಜಾಗಗಳಲ್ಲಿ ಕಾಣಿಸೋಕ್ ಶುರುವಾಗುತ್ತೆ. ಬೆಂಕಿ ಅವಘಡಗಳಾಗ್ಬೋದು, ಇದ್ದಕ್ಕಿದ್ದಾಗೆ ಫೈರ್ ಆಗೋದು, ಇದ್ದಕ್ಕಿದ್ದಾಗೆ ಗ್ರಾಮಗಳು ಹತ್ಕೊಳ್ಳೋದು, ಇದ್ದಕ್ಕಿದ್ದಾಗೆ ಯಾವುದೋ ಒಂದು ರೀತಿ ಶಾರ್ಟ್ ಸರ್ಕ್ಯೂಟ್ ಆಗಿ ಕಾರ್ಖಾನೆಗಳು ಸುಟ್ಟೋದು, ಈ ರೀತಿ ಬೆಂಕಿ ಅವಘಡಗಳು ಸ್ವಲ್ಪ ಹೆಚ್ಚಾಗೋ ಸಾಧ್ಯತೆಗಳಿವೆ. ವಿದ್ಯುತ್ ಅಪಘಾತಗಳಿರುತ್ತವೆ. ವಿದ್ಯುತ್ ಅಪಘಾತಗಳು ಬೆಂಕಿಗೆ ಕಾರಣ ಆದರೂ ಸಹ ಮೇಜರ್ ಆಗಿ ಕೆಲವು ದಿನ ಸರಿ ಮಾಡೋಕ್ಕಾಗದೇ ಇರತಕ್ಕಂಥ ವಿದ್ಯುತ್ ಅಪಘಾತಗಳಾಗಬಹುದು. ವೈಮಾನಿಕ ಅವಘಡಗಳಾಗಬಹುದು. ಏರ್ ಕ್ರಾಶ್ ಅಂತ ಹೇಳ್ತೀವಲ್ಲ, ಈ ರೀತಿ ಕೆಲವು ಸಂದರ್ಭಗಳಲ್ಲಿ ಕೆಲವು ವೈಮಾನಿಕ ಅವಘಡಗಳಾಗುತ್ತೆ. ಇದು ತನ್ನಿಂದ ತಾನೇ ಆಗೋ ಬದಲು ಬೇರೆಯವರ ಪಿತೂರಿಯಿಂದ ಆಗುವ ಸಾಧ್ಯತೆಗಳು ಜಾಸ್ತಿ ಇವೆ. ವೈಮಾನಿಕ ವ್ಯತ್ಯಾಸಗಳು, ನಿಜವಾಗಿ ವೈಮಾನಿಕ ವ್ಯತ್ಯಾಸ ಇವತ್ತು ಹೊರಡು ಫ್ಲೈಟ್ ನಾಳೆ ಹೊರಡ್ಬೋದು, ನಾಳೆ ಹೊರಡು ಫ್ಲೈಟ್ ನಾಡಿದ್ದು ಹೊರಡ್ಬೋದು, ಈ ರೀತಿ ಇದ್ರೆ ಯಾರದ್ದೋ ವಶೀಲಿಗೋಸ್ಕರ ಇದನ್ನು ಬದಲಾವಣೆ ಮಾಡುವಂಥ ಕೈವಾಡಗಳು ಕಂಡು ವೈಮಾನಿಕ ವ್ಯತ್ಯಾಸಗಳಾಗಿ ಆ ವಿಮಾನದಲ್ಲಿ ಪ್ರಯಾಣ ಮಾಡೋರಿಗೆ ತೊಂದರೆಗಳನ್ನ ಕಾಣ್ಬೋದು. ರಾಜಕೀಯ ಅಸ್ಥಿರತೆ ಹೋಗಿ ರಾಜಕೀಯ ಸ್ಥಿರತೆ ಮೂಡುತ್ತೆ. ಏನೇ ಗುಂಪುಗಾರಿಕೆ ಇದ್ರೂ ದೇಶದ ರಾಜಕೀಯ ಒಟ್ಟಾರೆ ನೋಡಿದಾಗ ಸ್ಥಿರವಾಗಿರುತ್ತೆ. ಸಿನಿಮಾ ರಂಗ ಉನ್ನತ ಸ್ಥಿತಿಗೆ ಹೋಗುತ್ತೆ. ಭಾರತೀಯ ಚಿತ್ರರಂಗಕ್ಕೆ ಒಂದೆರಡು ಉತ್ತಮ ಹೆಸರು ಬರುವಂತ ಅವಕಾಶಗಳು ಒದಗಿ ಬರುತ್ತೆ. ದೇಶದಲ್ಲಿ ಅತ್ಯಂತ ಕಟ್ಟುನಿಟ್ಟಿನ ಕಾನೂನುಗಳು ಜಾರಿ ಆಗೋಕ್ ಸಾಧ್ಯತೆ ಆಗುತ್ತೆ. ಇದರಿಂದ ಕಾನೂನನ್ನ ನುಣುಚಿ ಓಡಾಡ್ತಾ ಇರ್ತಕ್ಕಂಥ ಜನಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಕಾನೂನಿನ ಒಳದಾರಿಗಳು ಅಥವಾ ಒಳಸುಳಿಗಳು ಅಂದ್ರೆ ಏನು ನೀವು ಲೂಪ್ ಹೋಲ್ಸ್ ಅಂತೀರಲ್ಲ, ಅದನ್ನು ಬಳಸ್ಕೊಂಡು ಮುಂದುವರಿತಿರೋರಿಗೆ ಸ್ವಲ್ಪ ಕಷ್ಟ ಸಾಧ್ಯತೆಗಳು ಮುಂದಿವೆ. ಯಾಕೆಂದ್ರೆ ಅತಿ ಕಟ್ಟುನಿಟ್ಟಿನ ಕಾನೂನುಗಳು ಜಾರಿ ಆಗುತ್ತೆ. ರಾಷ್ಟ್ರಕ್ಕೆ ಒಳ್ಳೆ ಹೆಸರು ಬರುತ್ತೆ. ಪ್ರಪಂಚದಲ್ಲಿ ನಮ್ಮ ದೇಶಕ್ಕೆ ಒಂದು ಉತ್ತಮವಾದ ಹೆಸರು ಬರ್ತಾ ಹೋಗುತ್ತೆ, ಬರ್ತಾನೂ ಇರುತ್ತೆ. ಹಣಕಾಸಿನ ಸ್ಥಿತಿ ಉತ್ತಮಗೊಳ್ಳುತ್ತೆ. ಈಗೇನಿದೆ ಹಣಕಾಸಿನ ಸ್ಥಿತಿ, ಇದು ಇಲ್ಲಿ ನಿಲ್ಲಲ್ಲ, ಇನ್ನು ಮೇಲಕ್ಕೆ ಹೋಗ್ತಾ ಅಂದ್ರೆ ಹೆಚ್ಚು ಹೆಚ್ಚು ಹಣ ಸಂಗ್ರಹ, ಧನ ಸಂಗ್ರಹ ಇದರಲ್ಲಿ ಶಕ್ತಿಶಾಲಿಯಾಗಿ ಬರುತ್ತೆ.
ಇದು ನಮ್ಮ ದೇಶದ ವಿಚಾರ. ದೇಶದ ವಿಚಾರದಲ್ಲಿ ಇನ್ನೊಂದೆರಡು ವಿಚಾರಗಳಿವೆ. ಅಂತಾರಾಷ್ಟ್ರೀಯ ಸಂಬಂಧಗಳು ಬಲಗೊಳ್ಳುತ್ತಾ ಹೋಗುತ್ತೆ. ಅಂದ್ರೆ ಫಾರಿನ್ ಅಫೇರ್ಸ್ ಅಂತ ಹೇಳ್ತೀವಲ್ಲ, ಇದು ಹೆಚ್ಚು ಗಟ್ಟಿ ಆಗ್ತಾ ಹೋಗುತ್ತೆ. ಸೈನ್ಯ ಶಕ್ತಿಯಲ್ಲಿ ಉತ್ತಮ ಹೆಸರು ಬರುತ್ತೆ. ಭಾರತದ ಸೈನ್ಯ ಅಂದ್ರೆ ಸ್ವಲ್ಪ ಎಲ್ಲ ತಿರುಗಿ ನೋಡುವಂತ ಒಂದು ಸಂದರ್ಭ ಬರುತ್ತೆ. ಆ ರೀತಿ ಒಂದು ರೀತಿ ಸೈನಿಕರಲ್ಲಿ ಉತ್ಸಾಹ, ಸೈನ್ಯಕ್ಕೆ ಬೇಕಾಗುವಂತ ಆಯುಧಗಳ ತಯಾರಿಕೆಯಲ್ಲಿ ಹೊಸ ಹೊಸ ಛಾಪುಗಳು ಮೂಡುತ್ತವೆ. ಅಂತಾರಾಷ್ಟ್ರೀಯ ದೇಶಗಳು ಸಹ ನಮ್ಮ ದೇಶವನ್ನ ಹಗುರವಾಗಿ ತೆಗೆದುಕೊಳ್ಳದೆ ಒಂದು ಗೌರವವಾಗಿ ತೆಗೆದುಕೊಳ್ಳುವಂತ ಒಂದು ಕಾಲ ಬರುತ್ತೆ. ಪ್ರಮುಖ ವಿಚಾರಗಳಲ್ಲಿ ತನ್ನ ಛಾಪು ಮೂಡಿಸುತ್ತದೆ. ಯಾವುದೇ ಒಂದು ಅಂತಾರಾಷ್ಟ್ರೀಯ ತೀರ್ಮಾನ ಆಗುವಾಗ ಇಲ್ಲ ಭಾರತದವ್ರನ್ನ ಕರಿಬೇಕು, ಅವರ ಅಭಿಪ್ರಾಯ ಕೇಳಬೇಕು ಅನ್ನೋ ಒಂದು ಮನೋಭಾವ ಇಡೀ ಪ್ರಪಂಚದಲ್ಲಿ ಬೆಳಗುತ್ತೆ. ಇನ್ನು ನಮ್ಮ ರಾಜ್ಯ ವಿಚಾರಕ್ಕೆ ಬಂದ್ರೆ ರಾಜಕೀಯ ಮೇಲಾಟಗಳು ಅತಿ ಹೆಚ್ಚಾಗುತ್ತೆ. ರಾಜಕೀಯದಲ್ಲಿ ಸಾಕಷ್ಟು ಮೇಲಾಟಗಳು ನಡೆಯುತ್ತವೆ. ಗುಂಪುಗಾರಿಕೆಗಳು ಹೆಚ್ಚಾಗುತ್ತೆ. ಈಗೇನು ನಾವು ಒಂದು ಗುಂಪು ಎರಡು ಗುಂಪು ಅಂತ ನಾವು ನೋಡ್ತಾ ಇದ್ದೇವೆ, ನಾಲ್ಕೈದು ಗುಂಪುಗಳಾಗಿ ಇದು ಮುಂದುವರಿಬಹುದು. ಅನಿರೀಕ್ಷಿತ ಮಟ್ಟದಲ್ಲಿ ಅಂದ್ರೆ ನಿರೀಕ್ಷೆ ಮೀರಿ ಜನರ ಕಷ್ಟ ಕಾರ್ಪಣ್ಯಗಳು ಮುಂದುವರಿಯುತ್ತೆ. ಬಡಬಗ್ಗ ಜನರಿಗೆ ಅವರ ಕಷ್ಟಗಳು ಹಾಗೇ ಮುಂದುವರಿಯುತ್ತೆ. ತೋರಿಕೆಗೆ ಇವರು ಭಾಷಣಗಳಲ್ಲಿ ಹೇಳ್ಬೋದು, ಆದ್ರೆ ನೈಜವಾಗಿ ಪಾಪ ಅವರ ಕಷ್ಟ ಪರಿಹಾರ ಆಗಿರಲ್ಲ. ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿಯನ್ನು ದಾಖಲಿಸಲು ಸಾಧ್ಯವಾಗುವುದಿಲ್ಲ. ಇವರು ಏನು ಒಂದು ಗುರಿ ಇಟ್ಕೊಂಡಿರ್ತಾರಲ್ಲ ಅಭಿವೃದ್ಧಿ, ಅದನ್ನ ತಲುಪಕ್ಕೆ ಇವ್ರಿಗೆ ಸಾಧ್ಯ ಆಗ್ತಾ ಇರಲ್ಲ. ಒಂದು ಆಳುವವರ ಹಿನ್ನಡೆ, ಬೇರೆ ಕಾರಣಗಳು ಸೇರ್ಕೊಂಡು ಅವು ಮಾಡಕ್ಕೆ ಆಗದೆ ಇರುವಂತ ಸ್ಥಿತಿ ಇರುತ್ತೆ. ರಾಜಕೀಯದಲ್ಲಿ ಕೆಲವೊಮ್ಮೆ ಬಹಳ ಅನಿರೀಕ್ಷಿತ ಘಟನೆಗಳಾಗಬಹುದು. ಯಾವುದೋ ಒಂದು ಕಾರ್ಯ ಆಗುತ್ತೆ ಅಂತ ಎಲ್ಲ ಭಾವನೆ ಮಾಡ್ಕೊಂಡಿರ್ತಾರೆ, ಅದಕ್ಕೆ ತದ್ವಿರುದ್ಧವಾಗಿ ಆ ಕಾರ್ಯ ಆಗ್ಬಿಡ್ಬೋದು. ಇಂಥ ಒಂದು ವಿಚಿತ್ರ ಬೆಳವಣಿಗೆಗಳಾಗಬಹುದು. ತೀವ್ರ ರಾಜಕೀಯ ವ್ಯತ್ಯಾಸಗಳು ನಾಯಕರುಗಳ ನಡುವೆ ಮತ್ತೆ ಪಕ್ಷಗಳ ನಡುವೆ ಈ ರೀತಿ ಅತೀವ ವ್ಯತ್ಯಾಸಗಳನ್ನ ನಾವು ಕಾಣಬಹುದು. ಹಾಗೆ ಆರೋಗ್ಯ ಸಮಸ್ಯೆ ಅಂತ ಹೇಳಿದ್ರೆ ಸಣ್ಣದೊಂದು ಸಾಂಕ್ರಾಮಿಕ ರೋಗ ಕಾಡಬಹುದು. ನಿಧಾನವಾಗಿ ಹಬ್ಬುತ್ತಾ ಅದು ತೀವ್ರ ಪರಿಣಾಮ ಬೀರದೇ ಇದ್ರೂ ಅದ್ರ ಎಫೆಕ್ಟ್ ಅನ್ನೋದು ಇದ್ದೇ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಮತ್ತು ಅದನ್ನು ನಿಭಾಯಿಸೋರು ಸೂಕ್ತ ಕ್ರಮ ಕೈಗೊಳ್ಳುವುದು ಬಹಳ ಒಳ್ಳೆಯದು. ಇವಿಷ್ಟು ರಾಜ್ಯದವರೆಗೆ ಆಯಿತು. ಈಗ ವೈಯಕ್ತಿಕವಾಗಿ ನಾವು ಗಮನಿಸ್ತಾ ಹೋಗೋಣ. ಈ ರಾಜ್ಯದಕ್ಕೆ ದೇಶಕ್ಕೆ ಇನ್ನೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಈ ದೇಶ, ರಾಜ್ಯ, ಪ್ರಪಂಚ ವಿಚಾರಗಳನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ.
ಗುರುಗಳೇ, ಧನ್ಯವಾದಗಳು. ರಾಜ್ಯ, ರಾಷ್ಟ್ರೀಯ, ಪ್ರಾಪಂಚಿಕ ಏನೇನಾಗತ್ತೆ 2026ರಲ್ಲಿ ಆಗು ಹೋಗುಗಳು, ಅದರಲ್ಲೂ ವಿಶೇಷವಾಗಿ ಸಿನಿಮಾ ರಂಗ ಆಗಿರ್ಬೋದು, ಹಾಗೆ ಇನ್ನೊಂದು ಕ್ಷೇತ್ರ ಹೇಳಿದ್ರಿ ನೀವು, ಎಲ್ಲವೂ ಒಳಗೊಂಡಂತೆ ಆರೋಗ್ಯ.
ನೀವು ಸಾಕಷ್ಟು ಮಾಹಿತಿಯನ್ನ ಕೊಟ್ರಿ 2026ರಲ್ಲಿ ಏನೇನ್ ಆಗತ್ತೆ ಅಂತ ಹೇಳಿ. ಅನಂತ ಧನ್ಯವಾದಗಳು ಗುರುಗಳೇ.
ಆಗ್ಲಿ ಅಮ್ಮ. ಈ ರಾಜ್ಯ ರಾಜಕೀಯ ವಿಚಾರಗಳನ್ನ ನಿಮ್ಮ ಮನಸ್ಸಿನಲ್ಲಿಟ್ಟುಕೊಂಡು ನೀವು ಸನ್ಮಾರ್ಗದಲ್ಲಿ ನಡೀರಿ ಅಂತ ಹೇಳ್ತಾ ಈ ವೀಕ್ಷಕ ಬಂಧುಗಳಿಗೆ ಒಂದು ಧನ್ಯವಾದವನ್ನ ಹೇಳ್ತೇನೆ.
ವೀಕ್ಷಕರೇ, ಇದಾಗಿತ್ತು 2026ರ ಜ್ಯೋತಿಶ್ರೀ ವಿಶೇಷ ಕಾರ್ಯಕ್ರಮ. ನೀವು ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಪ್ರತಿಧ್ವನಿ.